ಹಲೋ ನಮಸ್ತೆ, ಗ್ಯಾರಂಟಿ ಬ್ರೇಕಿಂಗ್ ಬುಲೆಟಿನ್ಗೆ ಸ್ವಾಗತ. ನಾನು ರಮ್ಯಾ. ಬಗೆದಷ್ಟು ಬಯಲಾಗ್ತಾ ಇದೆ ಕಾಮುಕ ಕಾರ್ತಿಕ್ನ ಅಟ್ಟಹಾಸ. ಮದ್ಯದ ನಶೆಯಲ್ಲಿ ಬಾಲಕಿಯನ್ನ ಬರ್ಬರವಾಗಿ ಕೊಂದಿದ್ದಂತಹ ಪಾಪಿ. ನೋಡಿ, ಬಗೆದಷ್ಟು ಬಯಲಾಗ್ತಾ ಇದೆ ಕಾಮುಕ ಕಾರ್ತಿಕ್ನ ಅಟ್ಟಹಾಸ. ಮದ್ಯದ ನಶೆಯಲ್ಲಿ ಬಾಲಕಿಯನ್ನ ಬರ್ಬರವಾಗಿ ಕೊಂದಿದ್ದಂತಹ ಪಾಪಿ. ಬಾಲಕಿಯನ್ನ ರೇಪ್ ಮಾಡಿ ಇರಿದು ಇರಿದು ಕೊಲೆ ಮಾಡಿದ್ದ. ಒಂದಲ್ಲ ಎರಡಲ್ಲ ಕಣ್ರಿ, ಹತ್ತೊಂಬತ್ತು ಬಾರಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದ. ಮರಣೋತ್ತರ ಪರೀಕ್ಷೆಯಲ್ಲಿ ಕಾಮುಕನ ಕೃತ್ಯ ಬಯಲಾಗಿದೆ. ಬಾಲಕಿ ಮೇಲೆ ಅತ್ಯಾಚಾರ ಎಸಗಿದ ಬಳಿಕ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಈ ಹಿಂದೆ ಕೊಲೆ ಯತ್ನ ಕೇಸ್ನಲ್ಲಿ ಜೈಲು ಸೇರಿದ್ದಂತಹ ಪಾಪಿ ಆ ಬಳಿಕ ಜಾಮೀನನ್ನ ಪಡೆದುಕೊಂಡು ಹೊರಗಡೆ ಬಂದಿದ್ದ. ಈಗ ಬಾಲಕಿ ಮೇಲೆ ರೇಪ್ ಮಾಡಿದ್ದಾನೆ. ಕಾಮುಕನ ಕೃತ್ಯಕ್ಕೆ ಸಾಂಸ್ಕೃತಿಕ ನಗರಿ ಬೆಚ್ಚಿ ಬಿದ್ದಿದೆ. ಬಗೆದಷ್ಟು ಬಯಲಾಗ್ತಾ ಇದೆ ಕಾಮುಕ ಕಾರ್ತಿಕ್ನ ಅಟ್ಟಹಾಸ. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದು ನಿಜಕ್ಕೂ. ನೋಡಿ, ಈತನೇ ಕಾರ್ತಿಕ್. ಈ ಹಿಂದೆಯೂ ಕೂಡ ಅತ್ಯಾಚಾರ ಎಸಗೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದ, ಕೊಲೆ ಮಾಡುವಂತಹ ಪ್ರಯತ್ನವನ್ನ ಕೂಡ ಪಟ್ಟಿದ್ದ ಈ ಕಾರ್ತಿಕ್. ಈ ಹಿನ್ನೆಲೆಯಲ್ಲಿ ಆತನನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು, ಕೋರ್ಟ್ಗೆ ಪ್ರೊಡ್ಯೂಸ್ ಕೂಡ ಮಾಡಲಾಗಿತ್ತು. ಆನಂತರ ಆತ ಶಿಕ್ಷೆಗೂ ಕೂಡ ಒಳಪಟ್ಟಿದ್ದ. ಅದಾದ ನಂತರ ಬೇಲ್ ಮೇಲೆ ಹೊರಬಂದು ಇದೀಗ ಮೈಸೂರಿನಲ್ಲಿ ಪಾಪ ಹತ್ತು ವರ್ಷದ ಬಾಲಕಿ ತನ್ನ ತಂದೆ ತಾಯಿಯ ಜೊತೆ ಈ ಬಲೂನ್ ಮಾರಾಟ ಮಾಡೋದಕ್ಕೆ ಅಂತ ಹೇಳಿ ಬಂದಿರುತ್ತೆ ಆ ಮಗು. ಆ ಮಗುವನ್ನ ಎತ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಪಾಪ ಆ ಬಾಲಕಿಗೆ ಅರಿವಿರ್ಲಿಲ್ಲ, ನನ್ನ ತಂದೆ ತಾಯಿ ಎತ್ಕೊಳ್ತಾ ಇದ್ದಾರೇನೋ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದೆ. ಇಲ್ಲ ಅಂದಿದ್ರೆ ಈ ರೀತಿಯಾಗಿ ಯಾರೋ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಏನ್ ಗೊತ್ತಾಗಿದ್ದಿದ್ರೆ ಆ ಕ್ಷಣದಲ್ಲಿ ಆ ಮಗು ಕಿರ್ಚ್ಕೊಳ್ತಾ ಇತ್ತು ಅಂತ ಕಾಣಿಸುತ್ತೆ. ಬಟ್ ಆದ್ರೆ ಅಲ್ಲಿ ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಆತ ಬಿಟ್ಕೊಟ್ಟಿಲ್ಲ. ಬಾಲಕಿಯನ್ನ ರೇಪ್ ಮಾಡಿ ಪಾಪ ಆಕೆಯನ್ನ ಇರಿದು ಇರಿದು ಕೊಲೆ ಮಾಡಿದ್ದಾನೆ ಹತ್ತೊಂಬತ್ತು ಬಾರಿ. ನೋಡಿ, ಎಷ್ಟರ ಮಟ್ಟಿಗೆ ಆತನಿಗೆ ಆ ಈ ರೀತಿಯಾಗಿ ಮನಸ್ಥಿತಿ ಇದೆ ಅಂತ ಹೇಳಿ ಕೃತ್ಯ ಎಸಗಿದ್ದು ಅಲ್ಲದೆ ಪಾಪ ಆ ಮಗುವನ್ನ ಕೊಂದು ಹಾಕಿದ್ದಾನೆ. ಇಂಥವ್ರಿಗೆಲ್ಲ ನಿಜಕ್ಕೂ ಭಾರಿ ದೊಡ್ಡ ಶಿಕ್ಷೆಯನ್ನೇ ವಿಧಿಸ್ಬೇಕು. ಏನ್ ಶಿಕ್ಷೆ ಕೊಟ್ಟರೂ ಕೂಡ ಅದು ಕಮ್ಮಿನೇ.
ಮೈಸೂರಿನಲ್ಲಿ ಇಂಥ ಒಂದು ಘಟನೆ ಯಾವತ್ತೂ ಸಹ ನಡೆದಿಲ್ಲ. ನಾವೆಲ್ಲರೂ ಕೂಡ ಈ ಒಂದು ಹೆಣ್ಮಕ್ಳಿಗೆ, ಹೆಣ್ಣು ಮಗುಗೆ ಇದೊಂದು ಅತ್ಯಾಚಾರ, ಇಂಥ ಒಂದು ಕೊಳ್ಳೆ ನಡೆದಿರೋದು ಇಡೀ ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ತರತ್ತೆ. ಇದು ಯಾವುದೇ ಒಂದು ಪಕ್ಷ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಒಂದು ನಿರ್ದಿಷ್ಟ ಅಧಿಕಾರಿಗಳು ಅಂತ, ಇಡೀ ವ್ಯವಸ್ಥೆ ವಿಫಲ ಆಗಿರ್ತಕ್ಕಂಥದ್ದು ಈ ಒಂದು ಪ್ರಕರಣದಿಂದ ಕಾಣುತ್ತೆ. ನಾವೆಲ್ಲರೂ ಅದಕ್ಕೆ ಹೊಣೆ. ನಾವೆಲ್ಲರೂ ಒಂದು ರೀತಿ ಒಳ್ಳೆ ವ್ಯವಸ್ಥೆ ಸೃಷ್ಟಿಸುವ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿರೋ ಇಂಥ ಒಂದು ಪ್ರಕರಣದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕು.
ರೇಪ್ ಮಾಡ್ತಾನೆ, ಅದನ್ನು ಕೊಲೆ ಮಾಡ್ತಾನೆ ಅಂತಂದ್ರೆ ಮನ್ಸಿಗೆ ನೋವಾಗದಲ್ಲೇ ಇರುತ್ತಾ? ಇದ್ರ ಬಗ್ಗೆನೂ ಕೂಡ ಸಿದ್ದರಾಮಯ್ಯನವರಿಗೆ ಮಾತಾಡಲ್ಲ ಅಂತಲೇ. ಸರ್, ನಿಮಗೆ ಹೆಣ್ಮಕ್ಳು ಇಲ್ದಲೇ ಇರ್ಬೋದು, ನಿಮ್ಮ ಮನೆಯಲ್ಲಿ ಮಹಿಳೆಯರು ಇದ್ದಾರಲ್ಲ ಸರ್, ನಿಮ್ಮ ಮನಸ್ಸು ಮಿಡಿಯಲ್ವಾ ಇದು? ಏನ್ ಸರ್ ನೀವು ಇಷ್ಟೊಂದು ನಿರ್ಭಾವುಕವಾಗಿ ಸಂವೇದನಾ ರಹಿತವಾಗಿ ನಡ್ಕೋತಾ ಇದ್ದೀರಿ ಸರ್? ಬನ್ನಿ ಸರ್, ಬೆಂಗಳೂರಲ್ಲಿ ಕೂತಿರಲ್ಲ, ಇಲ್ಲಿ ಬಂದು ಒಂದು ಮೀಟಿಂಗ್ ತೊಗೊಳ್ಳಿ ಸರ್.
ನೋಡಿ, ನಿಜಕ್ಕೂ ಈ ಒಂದು ವಿಚಾರ ಇದೆಯಲ್ಲ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ಯಾ ಅನ್ನುವಂತಹ ಪ್ರಶ್ನೆಯನ್ನು ಸಹಜವಾಗಿಯೇ ಮೂಡಿಸುತ್ತೆ. ಯಾಕೆಂತಂದ್ರೆ ಹತ್ತು ವರ್ಷದ ಬಾಲಕಿ ಆಕೆಯ ಮೇಲೆ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾನೆ ಈತ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸುರೇಶ್, ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದು. ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ನೋಡಿ, ಇಲ್ಲಿ ಆ, ಒಂದ್ ಕಡೆ ಕಾನೂನು ಸುವ್ಯವಸ್ಥೆಯ ಬಗ್ಗೆ ನಮ್ಗೆ ಪ್ರಶ್ನೆ ಮೂಡೋದು ಸಹಜ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ಯಾ ಅಂತ ಹೇಳಿ ಆತನ ಹಿನ್ನೆಲೆಯನ್ನ ನೋಡ್ತಾ ಇದ್ರೆ ನಿಜಕ್ಕೂ ಆತನಿಗೆ ಬೇಲ್ ಕೂಡ ಸಿಗಬಾರ್ದು, ಅಷ್ಟರ ಮಟ್ಟಿಗೆ ಶಿಕ್ಷೆಗೆ ಒಳಪಡಿಸ್ಬೇಕೀಗ.
ಇನ್ನು ಬಹಳ ಮುಖ್ಯವಾಗಿ ಈ ಕೊಲೆ ಆರೋಪಿ ಕಾರ್ತಿಕ್ ಏನಿದ್ದಾನೆ, ಈತ ಏನ್ ಲೈಂಗಿಕ ದೌರ್ಜನ್ಯವನ್ನ ಮಹಿಳೆಗೆ ಕೊಡುವಂತ ಸಂದರ್ಭದಲ್ಲಿ ಆತ ಸಿಕ್ಕಿಬಿದ್ದು ಆತ ಈಗಾಗಲೇ ಜೈಲು ಶಿಕ್ಷೆಗೆ ಗುರಿಯಾಗಿದ್ದ. ನಾಲ್ಕು ವರ್ಷ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಂತ ಆರೋಪಿ ಕಾರ್ತಿಕ್ ಮೇಲ್ಮೇಲೆ ಹೊರ ಬಂದಿದ್ದ. ಪೊಲೀಸ್ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಈತನನ್ನ ಶಿಕ್ಷೆಗೆ ಗುರಿಪಡಿಸುವ ನಿಟ್ಟಿನಲ್ಲಿ ಎಷ್ಟೇ ಕಾನೂನನ್ನ ರೂಪಿಸಿದ್ರು ಕೂಡ ಈ ಕೊಲೆ ಆರೋಪಿ ಕಾನೂನಿನ ಅದೇ ಕಾನೂನಿನ ಅಸ್ತ್ರವನ್ನ ಬಳಸ್ಕೊಂಡು ಹೊರಬಂದು ಮತ್ತದೇ ಕೃತ್ಯವನ್ನ ಎಸಗಿದ್ದಾನೆ. ಹೀಗಾಗಿ ಈ ಕೊಲೆ ಆರೋಪಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗುವ ನಿಟ್ಟಿನಲ್ಲಿ ಪೊಲೀಸರು ಆ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಬೇಕು. ಚಾರ್ಜ್ ಶೀಟ್ ಸಲ್ಲಿಸುವ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಒಂದಷ್ಟು ಬಿಗಿ ಆ ಏನು ಆ ನಿಯಮಗಳನ್ನ, ಬಿಗಿ ಕಲಂಗಳನ್ನ ಹಾಕುವ ಮೂಲಕವಾಗಿ ಆತ ಜೀವನ ಪರ್ಯಂತವೇ ಹೊರಗೆ ಬರಬಾರ್ದು. ಜೊತೆಗೆ ನ್ಯಾಯಾಧೀಶರು ಕೂಡ ಈ ರೀತಿಯಾದಂತಹ ವ್ಯಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕಾನೂನು ಕ್ರಮವನ್ನ, ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಅನ್ನೋ ಒಂದು ಒತ್ತಾಯ ಕೂಡ ಮೈಸೂರಿನಲ್ಲಿ ಕೇಳಿ ಬಂದಿದೆ. ಕೊಲೆ ಆರೋಪಿ ಏನಿದ್ದಾನೆ, ಈತ ಆ ಮಗು ಏನಿದೆ ಹತ್ತು ವರ್ಷದ ಬಾಲಕಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಆ ತನ್ನ ಅಜ್ಜಿಯ ಬಳಿ ಮಲಗಿದಂತಹ ಬಾಲಕಿ ಆ ಏನು ಯಾರೋ ಬಂದು ಎತ್ಕೊಂಡು ಹೋದ್ರು ಅನ್ನುವಂತ ಸಂದರ್ಭದಲ್ಲಿ ತನ್ನ ಪೋಷಕರು ಅಜ್ಜಿಯೋ ಏನೋ ನನ್ನ ಪಕ್ಕ ನನ್ನನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇರ್ಬೋದು ಅಂತೇಳಿ ಆ ಮಗು ಭಾವಿಸಿತು. ಮಗುವನ್ನ ಈ ಆರೋಪಿ ಎತ್ಕೊಂಡಂತ ಸಂದರ್ಭದಲ್ಲಿ ತನ್ನ ತಂದೆಯನ್ನ ತಪ್ಕೊಳ್ಳುವ ರೀತಿಯಲ್ಲಿ ಹೆಗಲನ್ನ ತಪ್ಕೊಂಡಿತ್ತು. ಇದು ನಿಜಕ್ಕೂ ಕೂಡ ಒಂದು ದುರ್ದೈವದ ಸಂಗತಿ. ಆ ರೀತಿಯಾಗಿ ಮಗು ತಪ್ಕೊಂಡ್ರು ಕೂಡ ಮಾನವೀಯತೆ ಇಲ್ಲದೇನೆ ಈ ರೀತಿಯಾಗಿ ಸುಮಾರು ತಲೆಯ ಭಾಗಕ್ಕೆ ತಲೆಗೆ ಸುಮಾರು ಹತ್ತೊಂಬತ್ತು ಬಾರಿ, ಸುಮಾರು ಹತ್ತರಿಂದ ಹದಿನೈದು ಬಾರಿ ತಲೆಗೆ ಚಾಕುವಿನಿಂದ ಇರಿದಿದ್ದಾನೆ, ಜೊತೆಗೆ ಕಿಬ್ಬೊಟ್ಟೆಗೆ ಇರಿದಿದ್ದಾನೆ, ಜೊತೆಗೆ ಕುತ್ತಿಗೆಯ ಭಾಗಕ್ಕೆ ತಲೆಗೆ ಇರಿದು ಈತ ಬರ್ಬರವಾಗಿ ಆ ಬಾಲಕಿಯನ್ನ ರೇಪ್ ಮಾಡಿ ಹತ್ಯೆ ಮಾಡಿರುವಂತದ್ದು ನಿಜಕ್ಕೂ ಕೂಡ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಕೆಲಸ. ನಿಜಕ್ಕೂ ಮೈಸೂರಿನ ಘಟನೆ ನಡೆದಂತ ಸ್ಥಳದಿಂದ ಏನು ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಕೊಳ್ಳೇಗಾಲದಲ್ಲಿ ಆರೋಪಿಯನ್ನ ವಶಕ್ಕೆ ಪಡೆದಿದ್ರು ಮೈಸೂರಿನ ನಜರ್ಬಾದ್ ಪೊಲೀಸ್ ಟೀಮ್. ಅದಾದ ಬಳಿಕ ಆರೋಪಿ ಪೊಲೀಸರಿಂದ ಎಸ್ಕೇಪ್ ಆಗುವಂತ ಸಂದರ್ಭದಲ್ಲಿ ಆತನ ಕಾಲಿಗೆ ಗುಂಡು ಹೊಡೆದು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಇದೀಗ ವೈದ್ಯಕೀಯ ವರದಿಯಲ್ಲಿ ಬೆಚ್ಚಿ ಬೀಳಿಸುವಂತಹ ಒಂದಕ್ಕೆ ಲಭ್ಯ ಆಗಿದೆ.
Okay
ಏನು ಕುಡಿತದ ನಶೆಯಲ್ಲಿ ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿರೋದು ಇದೀಗ ಸಾಬೀತಾಗಿದೆ. ಕುಡಿತದ ನಶೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದಷ್ಟು ಮದ್ಯಪಾನವನ್ನು ಮಾಡ್ತಾರೆ.
okay Suresh,
ಆ ರೀತಿ ಈ ರೀತಿಯಾದ ಮನುಷ್ಯತ್ವವನ್ನೇ ಕಳ್ಕೊಳ್ಳುವ ನಿಟ್ಟಿನಲ್ಲಿ ಆಗಿದ್ದಂತೂ ನಿಜಕ್ಕೂ ಕೂಡ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತದ್ದು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಮೈಸೂರಿಗೆ ಬಂದು ಒಂದಷ್ಟು ಅಧಿಕಾರಿಗಳಿಂದ ಮಾಹಿತಿಯನ್ನ.
right, thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್. ಹದಿಮೂರನೇ ಫ್ಲೋರ್ನಿಂದ ಬಿದ್ದು ಇಬ್ಬರು ಕಾರ್ಮಿಕರು ದುರ್ಮರಣವನ್ನಪ್ಪಿದ್ದಾರೆ. ಸರ್ಜಾಪುರ ರಸ್ತೆಯ ಬೆಳ್ಳಂದೂರಿನಲ್ಲಿ ಭಯಾನಕ ಘಟನೆ ನಡೆದಿದೆ. ನಿರ್ಮಾಣ ಹಂತದ ಕಟ್ಟಡದ ಹದಿಮೂರನೇ ಫ್ಲೋರ್ನಿಂದ ಬಿದ್ದು ದುರ್ಮರಣವನ್ನಪ್ಪಿದ್ದಾರೆ. ನೋಡಿ, ಹದಿಮೂರನೇ ಫ್ಲೋರ್ನಿಂದ ಬಿದ್ದು ಇಬ್ಬರು ಕಾರ್ಮಿಕರು ದುರ್ಮರಣವನ್ನಪ್ಪಿದ್ದಾರೆ. ಸರ್ಜಾಪುರ ರಸ್ತೆಯ ಬೆಳ್ಳಂದೂರಿನಲ್ಲಿ ನಡೆದಿರುವಂತಹ ಭಯಾನಕ ಘಟನೆ ಇದು. ನಿರ್ಮಾಣ ಹಂತದ ಕಟ್ಟಡದ ಹದಿಮೂರನೇ ಫ್ಲೋರ್ನಿಂದ ಬಿದ್ದು ದುರ್ಮರಣವನ್ನಪ್ಪಿದ್ದಾರೆ. ಪಶ್ಚಿಮ ಬಂಗಾಳದ ಅಮೀರ್ ಹುಸೇನ್ ಮುಮ್ತಾಜ್ ಸಾವನ್ನಪ್ಪಿದ್ದಾರೆ. ಡಿಎನ್ಆರ್ ಅರಿಸ್ಟಾ ಎಂಬ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತಹ ಕಾರ್ಮಿಕರು ನಿನ್ನೆ ಸಂಜೆ ಸುಮಾರಿಗೆ ನೋಡಿ ಹದಿಮೂರನೇ ಫ್ಲೋರ್ನಿಂದ ಬಿದ್ದು ಸಾವನ್ನಪ್ಪಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇಂಪೀರಿಯರ್ ಬಿಲ್ಡ್ ಟೆಕ್ ಕಂಪನಿ ಅಧಿಕಾರಿಗಳ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರಿಂದ ಆರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಿ. ಹದಿಮೂರನೇ ಫ್ಲೋರ್ ಅಂತಂದ್ರೆ ಯೋಚನೆ ಮಾಡಿ, ಅಷ್ಟು ಎತ್ತರದಿಂದ ಇಬ್ರು ಬಿದ್ದು ಸಾವನ್ನಪ್ಪಿದ್ದಾರೆ ಅಂತಂದ್ರೆ ಬದುಕುಳಿಯೋದಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಯಾಕಾಗಿ ಹದಿಮೂರನೇ ಫ್ಲೋರ್ನಿಂದ ಬಿದ್ದು ಕಾರ್ಮಿಕರು ಸಾವನ್ನಪ್ಪಿದ್ರು ಅನ್ನುವಂತಹ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಬೈ ಮಿಸ್ ಆಗಿ ಜಾರಿ ಬಿದ್ರ, ಕಾಲ್ ಜಾರಿ ಬಿದ್ರ, ಅಥವಾ ಕರ್ತವ್ಯವನ್ನ ನಿಭಾಯಿಸುವಂತಹ ಸಂದರ್ಭದಲ್ಲಿ ಆಯಾ ತಪ್ಪಿ ಬಿದ್ರ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಕ್ರೈಮ್ ಬ್ಯೂರೋ ಹೆಡ್ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಹದಿಮೂರನೇ ಫ್ಲೋರ್ನಿಂದ ಇಬ್ಬರು ಕಾರ್ಮಿಕರು ಬಿದ್ದು ದುರ್ಮರಣವನ್ನ ಅಪ್ಪಿದ್ದಾರೆ. ಕಾರಣ ಏನು, ಹೇಗಾಯ್ತು ಈ ಒಂದು ಘಟನೆ, ಯಾವಾಗ ಆಗಿರೋದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ಈ ಒಂದು ಘಟನೆ ನಿನ್ನೆ ಸಂಜೆ ನಾಲ್ಕೂವರೆ ಐದು ಗಂಟೆ ಸುಮಾರಿಗೆ ಬೆಂಗಳೂರಿನ ಬೆಳ್ಳಂದೂರು ಪೊಲೀಸ್ ಠಾಣೆ ಹತ್ತಿರ ಬರ್ತಕ್ಕಂತ ಬೆಳ್ಳಂದೂರು ವಿಲೇಜ್ ಏನಿದೆ, ಆ ವಿಲೇಜ್ ನಲ್ಲಿ D N A D N A Arista ಎಂಬ ಒಂದು ಕಂಪನಿ ಒಂದು ಅಪಾರ್ಟ್ಮೆಂಟ್ ಅನ್ನ, ಅಂದ್ರೆ ಹದಿಮೂರು ಅಂತಸ್ತಿನ ಕಟ್ಟಡವನ್ನ ನಿರ್ಮಾಣ ಮಾಡ್ತಿತ್ತು. ಆ ಕಂಪನಿಯ ಒಂದು ಕಾಂಟ್ರಾಕ್ಟರ್ ಅನ್ನ Imperial Build Tech Private Limited ಅನ್ನೋ ಕಂಪನಿಗೆ ಕೊಟ್ಟಿರ್ತಕ್ಕಂಥ ಆ ಕಂಪನಿ ಅಂದ್ರೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಂತ ಇಬ್ಬರು ಕಾರ್ಮಿಕರು ಪಶ್ಚಿಮ ಬಂಗಾಳ ಮೂಲದವರು ಅಮೀರ್ ಹುಸೇನ್ ಮತ್ತೆ ಮಮತಾಜ್ ಅಲಿ ಮೊಲ್ಲಾ ಅಂತ. ಇವರು ನಿನ್ನೆ ಸಂಜೆ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಹದಿಮೂರನೇ ಫ್ಲೋರ್ ನಲ್ಲಿ ಏನು ಒಂದು ಕಂಬಿ ಕಟ್ಟುವಂತ, ಅಂದ್ರೆ ಮೋಲ್ಡ್ ಹಾಕೋದಕ್ಕೆ ಒಂದು ಕಂಬಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮೊದಲು ಮೋಲ್ಡ್ ಹಾಕಿ ಕಾಂಕ್ರೀಟ್ ಹಾಕಿದಂತ ಒಂದು ಸ್ಲ್ಯಾಬ್ ಆ ದಿಢೀರನ್ನೇ ಆ ಒಂದು ಕಟ್ಟಾಗಿ ವಾಲಿದಂತ ರೂಪಕ್ಕೆ ಹೋಗುತ್ತೆ. ಅದು ನಾವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಅದನ್ನ ಮಾರ್ಕ್ ಮಾಡಿ ಅದು ಒಂದು ರೀತಿಯಾಗಿ ಆ ಕಟ್ಟಾಗಿ ಬೆಂಟಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದರ ಮೇಲಿದ್ದಂತ ಇಬ್ಬರು ಕೂಲಿ ಕಾರ್ಮಿಕರು ನೇರವಾಗಿ ಆಯಾ ತಪ್ಪಿ ಮೇಲೆಯಿಂದ ಬಿದ್ದಿದ್ದಾರೆ. ಬಿದ್ದಂತ ರಭಸಕ್ಕೆ, ಅಂದ್ರೆ ಹದಿಮೂರನೇ ಫ್ಲೋರ್ ಇಂದ ಬಿದ್ದಂತ ರಭಸಕ್ಕೆ ಕೆಳಗಡೆ ಇದ್ದಂತ ಆಲ್ ಬ್ರಿಕ್ಸ್ ಇಟ್ಟಿಗೆಗಳ ಮೇಲೆ ಬೀಳ್ತಾರೆ. ಆಗ ಅವರ ತಲೆಗೆ ಗಂಭೀರವಾದಂತ ಗಾಯಗಳಾಗಿ ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತ ಸ್ಥಳಕ್ಕೆ ಭೇಟಿ ಕೊಟ್ಟಂತ ಬೆಳ್ಳಂದೂರು ಪೊಲೀಸರು ಆ ಇಬ್ಬರು ಮೃತದೇಹಗಳನ್ನ ಸೆಂಟ್ ಜಾನ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಿದ್ದಾರೆ. ಜೊತೆಗೆ ಏನು ಅಲ್ಲಿದ್ದಂತ ಇತರೆ ಆ ಕಾರ್ಮಿಕರೇನಿದ್ರು ಅವರಲ್ಲಿ ಒಬ್ಬ ವ್ಯಕ್ತಿ, ಅಂದ್ರೆ ಇವರ ಸಂಬಂಧಿಕರೇ ಆದಂತ ಒಬ್ಬ ವ್ಯಕ್ತಿ ಕೊಟ್ಟಂತ ದೂರಿನ ಆಧಾರದ ಮೇಲೆ ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅದು ಇಂಪೀರಿಯಲ್ ಬಿಲ್ಟೆಕ್ ಅನ್ನೋ ಕಂಪನಿ ವಿರುದ್ಧ, ಜೊತೆಗೆ ಏನು ಆ ಡಿ ಎನ್ ಎ ಅರಿಸ್ಟಾ ಕಂಪನಿ ವಿರುದ್ಧ ಸಹ ಒಂದು ದೂರನ್ನ ದಾಖಲು ಮಾಡ್ಕೊಂಡು ನೆಗ್ಲಿಜೆನ್ಸಿ ಅಡಿಯಲ್ಲಿ ಒಂದು ದೂರನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಇಲ್ಲಿ ಹದಿಮೂರು ಅಂತಸ್ತಿಗಿಂತ ಹೆಚ್ಚಿನ ಅಂತಸ್ತಿನ ಕಟ್ಟಡವನ್ನ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ರು, ಯಾವುದೇ ಸೇಫ್ಟಿ ಮೆಜರ್ಮೆಂಟ್ಸ್ ಅನ್ನ ಇಲ್ಲಿ ತೆಗೆದುಕೊಂಡಿರ್ಲಿಲ್ಲ. ಹಾಗಾಗಿ ನಿರ್ಲಕ್ಷ್ಯ ಇದ್ದು ಕಾಣ್ತಾ ಇತ್ತು. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಎತ್ತರದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೇಫ್ಟಿ ಬೆಲ್ಟ್ ಅನ್ನ ಹಾಕ್ಬೇಕಾಗಿತ್ತು. ಆ ಸೇಫ್ಟಿ ಬೆಲ್ಟ್ ಗಳನ್ನ ಹಾಕಿ ಅದಕ್ಕೆ ಸಂಬಂಧಪಟ್ಟಂತ ಯಾವ್ದಾದ್ರು ಪಿಲ್ಲರ್ ಗಳಿಗೆ ಅದನ್ನ ಸಪೋರ್ಟಿಂಗ್ ಆಗಿ ಕಟ್ಟಿದ್ರೆ ಅವರು ಬೀಳ್ತಾ ಇರ್ಲಿಲ್ಲ. ಒಂದ್ ವೇಳೆ ಬಿದ್ರು, ಅಲ್ಲಿಂದ ಕೆಳಗಡೆ ಬಿದ್ರು ಒಂದು ಹನ್ನೆರಡು ಅಥವಾ ಹನ್ನೊಂದನೇ ಫ್ಲೋರ್ ನಲ್ಲಿ ಅವ್ರನ್ನ ರಕ್ಷಣೆ ಮಾಡಬಹುದಾಗಿತ್ತು ಅಂತಕ್ಕಂಥದ್ದು. ಅಲ್ಲಿ ನೆಟ್ ಅನ್ನ ಹಾಕಿರೋದಾಗ್ಲಿ ಯಾವುದು ಸಹ ಕಂಡು ಬರ್ತಾ ಇಲ್ಲ. ಹೀಗಾಗಿ ನೆಗ್ಲಿಜೆನ್ಸಿ ಎದ್ದು ಕಾಣ್ತಕ್ಕಂಥ ಹಿನ್ನೆಲೆಯಲ್ಲಿ ಆರು ಜನರ ವಿರುದ್ಧ ಎಫ್ I R ದಾಖಲಾಗಿದೆ. ಈಗಾಗಲೇ ಅವರನ್ನು ಸಹ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಕರ್ನಾಟಕಕ್ಕೆ ಬಂದಿದೆ ಹೊಸ ಟೆಕ್ನಾಲಜಿ. ಒಂದು ತಿಂಗಳಲ್ಲಿ ಬೊಜ್ಜು ಕರಗುತ್ತೆ, ಎರಡು ತಿಂಗಳಲ್ಲಿ ಪಕ್ಕಾ ಸ್ಲಿಮ್. ಸ್ಕಿನ್ ಕೇರ್ ಸೌಂದರ್ಯ ಹೆಚ್ಚಳಕ್ಕೆ ಹೊಸ ವಿಧಾನ. ಸಲೂನ್ ಮಾಡೋರಿಗೂ ಸಿಗುತ್ತೆ ತಂತ್ರಜ್ಞಾನದ ಉಪಕರಣ. ಯಾವುದು ಈ ತಂತ್ರಜ್ಞಾನ, ಎಲ್ಲಿ ಸಿಗುತ್ತೆ? ಪ್ರತಿಭಾಸ್ ಬ್ಯೂಟಿ ಸೀಕ್ರೆಟ್ ವೀಕ್ಷಿಸಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.
Welcome back. D C C bank ಚುನಾವಣೆ ಅಖಾಡದಲ್ಲಿ ಗೇಮ್ ಪ್ಲಾನ್ ಶುರುವಾಗಿದೆ. ನಾಮಪತ್ರ ಸಲ್ಲಿಕೆ ಮಾಡುವುದಕ್ಕೆ ಇವತ್ತೇ ಕೊನೆಯ ದಿನ ಆಗಿರೋದ್ರಿಂದ ವಿರೋಧಿ ಬಣಕ್ಕೆ ಶಾಕ್ ಕೊಡೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ತಂತ್ರವನ್ನ ಎಣೆದಿದ್ದಾರೆ. ನೋಡಿ, ಮಕ್ಕಳನ್ನ ಕಣಕ್ಕೆ ಇಳಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಬೆಳಗಾವಿ ತಾಲೂಕಿನ ಬೆಳಗ್ಗೆ ಬೆಳಗಾವಿ ತಾಲೂಕಿನಿಂದ ಸತೀಶ್ ಪುತ್ರ ಅವರನ್ನ ಅಖಾಡಕ್ಕೆ ಇಳಿಸಬೇಕು ಅಂತ ಹೇಳಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಗೋಕಾಕ್ ತಾಲೂಕಿನಿಂದ ರಮೇಶ್ ಪುತ್ರ ಅಮರ್ನಾಥನ್ನ ಕಣಕ್ಕಿಳಿಸಬೇಕು. ಇವತ್ತು ನಾಮಪತ್ರವನ್ನ ಸಲ್ಲಿಸಲಿಕ್ಕಿದ್ದಾರೆ ರಾಹುಲ್ ಮತ್ತೆ ಅಮರ್ನಾಥ್. ಕೊನೆಯ ದಾಳವನ್ನ ಉರುಳಿಸಿದ್ದಾರೆ ಜಾರಕಿಹೊಳಿ ಫ್ಯಾಮಿಲಿಯವರು. ಇನ್ನೊಂದ್ ಕಡೆ ಅಖಾಡಕ್ಕೆ ಇಳಿಯೋದಕ್ಕೆ ಹೆಬ್ಬಾಳ್ಕರ್ ಸಹೋದರ ಕೂಡ ರೆಡಿಯಾಗಿದ್ದಾರೆ. ಕಣಕ್ಕಿಳಿಯೋದಕ್ಕೆ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಜಾರಕಿಹೊಳಿ ಫ್ಯಾಮಿಲಿಯನ್ನ ಮಣಿಸೋದಕ್ಕೆ ಹಾಲಿ ಮತ್ತೆ ಮಾಜಿ ಶಾಸಕರು ಕೂಡ ಒಂದಾಗಿದ್ದಾರೆ. ತೀವ್ರ ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ ಈ ಡಿಸಿಸಿ ಬ್ಯಾಂಕ್ನ ಚುನಾವಣೆ. ಇಲ್ಲಿಯವರೆಗೂ ಕೂಡ ಸೈಲೆಂಟ್ ಆಗಿ ಇದ್ದಂತಹ ಜಾರಕಿಹೊಳಿ ಬ್ರದರ್ಸ್ ಈಗ ದಾಳವನ್ನ ಉರುಳಿಸೋದಕ್ಕೆ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ನೋಡಿ, ಮಕ್ಕಳನ್ನ ಕಣಕ್ಕೆ ಇಳಿಸಿ ಅವರನ್ನ ಶತಾಯಗತಾಯವಾಗಿ ಗೆಲ್ಲಿಸಬೇಕು ಅಂತ ಹೇಳಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಬೆಳಗಾವಿ ತಾಲೂಕಿನಿಂದ ಸತೀಶ್ ಪುತ್ರ ರಾಹುಲ್ರನ್ನ ಕಣಕ್ಕಿಳಿಸಬೇಕು, ಮತ್ತೆ ಗೋಕಾಕ್ ತಾಲೂಕಿನಿಂದ ರಮೇಶ್ ಪುತ್ರ ಅಮರ್ನಾಥ್ ಅವರನ್ನ ಕಣಕ್ಕೆ ಇಳಿಸಬೇಕು ಅಂತ ಹೇಳಿ ಜಾರಕಿಹೊಳಿ ಫ್ಯಾಮಿಲಿ ಕೊನೆಯ ದಾಳವನ್ನ ಉರುಳಿಸ್ತಾ ಇದೆ. ದಿನೇ ದಿನೇ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಅಖಾಡ. ನಿಪ್ಪಾಣಿ ತಾಲೂಕಿನಿಂದ ಸತೀಶ್ ಜಾರಕಿಹೊಳಿ ಆಪ್ತ ಸ್ಪರ್ಧೆಗಿಳಿತಾ ಇದ್ದಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಕಣಕ್ಕಿಳಿದಿದ್ದಾರೆ ಜಾರಕಿಹೊಳಿ ಆಪ್ತ. ನಿಪ್ಪಾಣಿ ಕ್ಷೇತ್ರದ ನಿರ್ದೇಶಕ ಸ್ಥಾನಕ್ಕೆ ಉತ್ತಮ ಪಾಟೀಲ್ ರವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಎರಡನೇ ಬಾರಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ಉತ್ತಮ್ ಪಾಟೀಲ್. ಲೋಕಸಭಾ ಎಲೆಕ್ಷನ್ ನಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಸಪೋರ್ಟ್ ಕೂಡ ಮಾಡಿದ್ರು. ಪ್ರಿಯಾಂಕಾ ಜಾರಕಿಹೊಳಿ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ಕೂಡ ಇವರು ವಹಿಸಿದ್ರು. ತೀವ್ರ ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ ಜಾರಕಿಹೊಳಿ ಬ್ರದರ್ಸ್ನ ಈ ಒಂದು ನಡೆ.
ಸ್ವಲ್ಪ ನಿಲ್ಸನ್ ಸರ್, ಸ್ವಲ್ಪ ನಿಂದ್ರಿ ಸರ್.
ನಾವು ಯಾವುದೂ ಇಲೆಕ್ಷನ್ ಇದ್ದರೆ ನಾವು ಅಂದರೆ ನಮ್ಮದೊಂದು ಟೀಮ್ ಇದೆ. ನಾವು ಎಲ್ಲ ಸಮವಿಚಾರಿ ಮಾಡುವಂತಕ್ಕಂಥ ಇರ್ತಕ್ಕಂಥ ಸುಭಾಷ್ ಜೋಶಿ ಸರ್ ಇದ್ದಾರು, ವೀರ್ ಕುಮಾರ್ ಪಾಟೀಲ್ ಸಾಹೇಬ್ರು ಇದ್ದಾರು, ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವಿ ಆದ ಸುಜಯ್ ಪಾಟೀಲ್ ಇದ್ದಾರು. ನಾವೆಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ಈ ಬರತಕ್ಕಂಥ ನಾಳಿಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ಸ್ಪರ್ಧೆ ನಾವು ಮಾಡ್ತಾಯಿದ್ದೀವಿ. ಅದನ್ನ ಈಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಹೂಗಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಡಿಸಿಸಿ ಬ್ಯಾಂಕ್ ಚುನಾವಣೆ ಅಖಾಡದಲ್ಲಿ ಇದೀಗ ಕೊನೆಯ ದಾಳವನ್ನ ಉರುಳಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡು ಇದೀಗ ದಾಳ ಉರುಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ಹೇಗ್ ಸಾಗ್ತಾ ಇದೆ, ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಇವತ್ತು ಕೊನೆ ದಿನ, ಏನಾಗ್ತಾ ಇದೆ ಅಲ್ಲಿ ಅಂತ ಹೇಳಿ?
ಎಸ್ ರಮ್ಯ, ಏನಂತಂದ್ರೆ ಇವತ್ತು ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ನಾಮಪತ್ರಕ್ಕೆ ಕೊನೆಯ ದಿನ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ಜಾರಕಿಹೊಳಿ ವಿರೋಧ ಬಣ ಯಾವಾಗ ಏನು ಒಬ್ಬೊಬ್ಬರಾಗಿ ಏನು ಅಲರ್ಟ್ ಆಗಿ ಆ ಏನು ನಾಮಪತ್ರ ಸಲ್ಲಿಕೆ ಮಾಡಿದ್ರು, ಇದನ್ನ ಎಚ್ಚೆತ್ಕೊಂಡಂತ ಜಾರಕಿಹೊಳಿ ಬಣ ಏನಂತಂದ್ರೆ ಬೆಳಗಾವಿ ತಾಲೂಕಿನಿಂದ ಏನು ಸಚಿವ ಸತೀಶ್ ಜಾರಕಿಹೊಳಿ ಮಗ ರಾಹುಲ್ ಜಾರಕಿಹೊಳಿಯನ್ನ ಕಣಕ್ಕಿಳಿಸ್ತಾ ಇದ್ದಾರೆ. ಅಲ್ಲದೆ ಗೋಕಾಕ್ನಿಂದ ಶಾಸಕ ರಮೇಶ್ ಜಾರಕಿಹೊಳಿ ಮಗ ಅಮರ್ನಾಥರನ್ನ ಇಳಿಸ್ತಾ ಇದ್ದಾರೆ. ಇದರ ಮಧ್ಯೆ ಈಗ ಮತ್ತೊಂದು ಏನಂತಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಸಹೋದರ ಚನ್ನರಾಜ್ ಹಟ್ಟಿಗಳು ಕೂಡ ಏನು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರ ಅದರ್ಸ್ ಏನಿರುತ್ತೆ ಆ ಇದಕ್ಕೆ ಅವರು ಕೂಡ ನಾಮಪತ್ರವನ್ನು ಸಲ್ಲಿಕೆ ಮಾಡ್ಲಿಕ್ಕೆ ನಿಂತಾರೆ. ಅದೇ ರೀತಿ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಏನಂತಂದ್ರೆ ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಅವರ ಒಂದು ಪೆನಲ್ ನಲ್ಲಿ ಕೂಡ ಅವ್ರು ಗುರುತಿಸಿಕೊಂಡು ನಾಮಪತ್ರ ಸಲ್ಲಿಕೆ ಮಾಡಿದಾರೆ. ಆದ್ರೆ ಅತ್ತ ಏನಂತಂದ್ರೆ ಅಲ್ಲಿ ಏನು ಸತಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಇರತಕ್ಕಂತ ಏನು ಉತ್ತಮ್ ಪಾಟೀಲ್ ಕೂಡ ಏನು ಎರಡನೇ ಬಾರಿಗೆ ಬಂದು ಇವತ್ತು ಏನು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಒಟ್ಟು ಸಾಕಷ್ಟು ತೀವ್ರವಾಗಿ ಅಂತಂದ್ರೆ ಒಂದ್ ರೀತಿಯಲ್ಲಿ ಚರ್ಚೆಗೆ ಹುಟ್ಟಾಕಿರ್ತಂತ ಡಿ ಸಿ ಸಿ ಬ್ಯಾಂಕ್ ಬಹಳ ಪೈಪೋಟಿಗೆ ಬಿದ್ದಿದೆ ಅಂತ ಹೇಳ್ಬೋದು. ಈಗಾಗಲೇ ನಾಲ್ಕೈದು ಕಡೆ ಏನು ಅನ್ನಪಜವಾಗಿ ಏನು ಚುನಾವಣೆ ಏನು ಮಾಡ್ಲಿಕ್ಕೆ ತಯಾರು ನಡೆಸಿದ್ದಂತ ಜಾರಕಿಹೊಳಿ ಟೀಮ್ಗೆ ಸಾಕಷ್ಟು ಒಂದ್ ರೀತಿಯಲ್ಲಿ ವಿರೋಧಿ ಬಣ ಏನಂತಂದ್ರೆ ಸವದಿ, ಕೋರೆ ಹಾಗೂ ಏನು ramesh katti ಬಣ ಇವೇನದಾವ ಇಲ್ಲವೂ ಕೂಡ ಈಗ ಸದ್ಯ ಪೈಪೋಟಿ ನೀಡಲು ಸಾಕಷ್ಟು ಒಂದ್ ರೀತಿಯಲ್ಲಿ ತಯಾರು ನಡೆಸ್ಕೊಂಡಿದ್ದಾರೆ.
Okay
ಸದ್ಯ ಇವತ್ತು ನಾಮಪತ್ರ ಕೊನೆ ದಿನ ಆಗಿರೋದ್ರಲ್ಲಿ ಸಾಕಷ್ಟು ಏನಂತಂದ್ರೆ ಅಭ್ಯರ್ಥಿಗಳು ಕೂಡ ಬಂದು ನಾಮಪತ್ರ ಸಲ್ಲಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ರಮ್ಯಾ.
okay thank you ತಮ್ಮೆಲ್ಲ ಮಾಹಿತಿಗಾಗಿ ರಾಜೇಶ್. ಪಯೋನೀರ್ ರೆಸಿಡೆನ್ಸಿ ನಿವಾಸಿಗಳಿಗೆ ಜಗ ಜಲ ದಿಗ್ಬಂಧನ ಆಗಿದೆ. ಆನೇಕಲ್ ತಾಲೂಕಿನ ಗಟ್ಟಹಳ್ಳಿಯಲ್ಲಿ ಇರುವಂತಹ ಪಯೋನೀರ್ ರೆಸಿಡೆನ್ಸಿ ಪಯೋನೀರ್ ಲೇಔಟ್ಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಜಲಾವೃತವಾಗಿದೆ. ಜಲ ದಿಗ್ಬಂಧನದಲ್ಲಿ ಸಿಲುಕ್ ಹಾಕೊಂಡಿದ್ದಾರೆ ಲೇಔಟ್ನ ನಿವಾಸಿಗಳು. ನೂರಕ್ಕೂ ಅಧಿಕ ಮನೆಗಳು ಇರುವಂತಹ ಪಯೋನೀರ್ ರೆಸಿಡೆನ್ಸಿ ಲೇಔಟ್ ಜಲ ದಿಗ್ಬಂಧನದಲ್ಲಿ ಸಿಲುಕಿ ನಿವಾಸಿಗಳು ಪರದಾಟವನ್ನ ಪಡ್ತಾ ಇದ್ದಾರೆ. ಘಟಹಳ್ಳಿ ಕೆರೆ ತುಂಬಿ ಲೇಔಟ್ಗೆ ನುಗ್ಗಿರುವಂತಹ ನೀರು, ಮಳೆ ನೀರಿನ ಜೊತೆ ಕೆಸಿ ವ್ಯಾಲಿ ನೀರು ಕೂಡ ಇಲ್ಲಿ ಕೆರೆಗೆ ಪಂಪ್ ಕೂಡ ಮಾಡಲಾಗ್ತಾ ಇದೆ. ಪ್ರತಿ ಬಾರಿ ಕೂಡ ಮಳೆ ಬಂದಾಗ್ಲೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಅಲ್ಲಿನ ನಿವಾಸಿಗಳು ಎದುರಿಸ್ತಾ ಇದ್ದಾರೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಈ pioneer residency layout Complete ಆಗಿ ಮಳೆಯ ನೀರಿನಿಂದ ಆವರಿಸ್ಕೊಂಡಿದೆ ಅಂತ ಹೇಳಿ.
okay.
ಸರಿಯಾಗಿ ಚರಂಡಿ ವ್ಯವಸ್ಥೆಯನ್ನ ಮಾಡಿಲ್ಲ.
ಓಕೆ.
ನೀರು ಹೋಗ್ಬೇಕು ಅಂತಂದ್ರೆ ಸರಾಗವಾಗಿ ಚರಂಡಿ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಬೇಕು. ಒಂದು ಲೇಔಟ್ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀರು ಹೋಗೋದಕ್ಕೆ ಅಲ್ಲಿ ಸರಿಯಾದ ವ್ಯವಸ್ಥೆಯನ್ನ ಮಾಡ್ಕೊಂಡ್ರೆ ಈ ರೀತಿಯಾದಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗೋದಿಲ್ಲ. ಒಂದ್ ಲೇಔಟ್ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾಕಪ್ಪ ಅಲ್ಲಿ ಅಷ್ಟೊಂದು ಜನ ಹೋಗ್ತಾರೆ, ಯಾಕಲ್ಲಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತಂದ್ರೆ ಯಾವುದೇ ರೀತಿಯಾದಂತಹ ಕುಂದು ಕೊರತೆಗಳು ಇರೋದಿಲ್ಲ ಅಂತ ಹೇಳಿ. ಬಟ್ ಆದ್ರೆ ನೋಡಿ, ಪ್ರತಿ ಬಾರಿಯೂ ಮಳೆ ಬಂದಂತಹ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮೂರರಿಂದ ನಾಲ್ಕು ಅಡಿ ನೀರ್ ನಿಂತ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡ್ಕೊಳ್ತಾ ಇದ್ದಾರೆ, ಚರಂಡಿ ವ್ಯವಸ್ಥೆಯನ್ನ ಮಾಡದೆ. ಪ್ರತಿ ಬಾರಿಯೂ ಮಳೆ ಬಂದಂತಹ ಸಂದರ್ಭದಲ್ಲಿ ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗತ್ತೆ, ಅದನ್ನ ಸರಿಪಡಿಸುವಂತಹ ಕೆಲಸಕ್ಕಾದ್ರೂ ಮುಂದಾಗ್ತಾ ಇದ್ದಾರಾ ಅಧಿಕಾರಿಗಳು? ಇಲ್ಲ, ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮಳೆ ಬಂದಾಗ ಯಾರಾದ್ರೂ ಒಬ್ರು ಬರ್ತಾರೆ, ಹೌದಾ ಹೀಗಾಗಿದ್ಯಾ ಹಾಗಾಗಿದ್ಯಾ ಸರಿಪಡಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಡ್ತಾರೆ. ಆ ಭರವಸೆಗಳು ಭರವಸೆಯಾಗಿಯೇ ಉಳಿಯುತ್ತೆ ಹೊರತು ಅದನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಯಾರು ಮುಂದಾಗ್ತಾ ಇಲ್ಲ ಅಂತ ಹೇಳಿ ಆ ಭಾಗದ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಧಾನಿಯಲ್ಲಿ ರಾತ್ರಿ ಸುರಿದ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಸರ್ಜಾಪುರ ರಸ್ತೆಯ ರೈನ್ಬೋ ಡ್ರೈವ್ ಲೇಔಟ್ ಏನಿದೆ ಅದು ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಇಡೀ ಲೇಔಟ್ ತುಂಬಾ ಹೊಳೆಯಂತೆ ನಿಂತಿದೆ ಈ ಮಳೆಯ ನೀರು. ನೀರನ್ನ ತುಂಬಿ ಈ ನೀರ್ ತುಂಬಿ ಓಡಾಡೋಕ್ಕೂ ಕೂಡ ಅಲ್ಲಿನ ನಿವಾಸಿಗಳು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಓಡಾಡೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗಲೂ ರೈನ್ಬೋ ಲೇಔಟ್ನಲ್ಲಿ ಅವಾಂತರಗಳು ಸೃಷ್ಟಿಯಾಗತ್ತೆ. ರಾತ್ರಿ ಸುರಿದಂತಹ ಮಳೆಗೆ ಇಡೀ ಲೇಔಟ್ಗೆ ಈ ಮಳೆಯ ನೀರು ನುಗ್ಗಿದೆ. ಸದ್ಯ ಸ್ಥಳಕ್ಕೆ S D R F team ಮತ್ತೆ ಜಿಬಿಎ ಸಿಬ್ಬಂದಿ ಆಗಮಿಸಿದ್ದಾರೆ. ಇಲ್ಲಿನ ಜನತೆಗೆ ನಿಜಕ್ಕೂ ಇದೊಂದು ನರಕ. ಪ್ರತಿ ಬಾರಿಯೂ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಲೇಔಟ್ಗೆ ನೀರು ತುಂಬಿ ಆ ಲೇಔಟ್ನಲ್ಲಿ ಇರುವಂತಹ ಜನರೆಲ್ಲರೂ ಕೂಡ ಹಿಡೀ ಶಾಪ ಹಾಕ್ತಾರೆ ಮಳೆ ಬಂದಂತಹ ಸಂದರ್ಭದಲ್ಲಿ. ಪ್ರತಿ ಬಾರಿಯೂ ಕೂಡ ಈ ರೀತಿಯಾಗಿ ಮೂರರಿಂದ ನಾಲ್ಕು ಅಡಿ ನೀರು ನಿಂತ್ಕೊಳ್ಳುತ್ತೆ, ಸರಿಯಾಗಿ ನೀರು ಹೋಗೋದಿಲ್ಲ. ಬಂದವರೆಲ್ಲರೂ ಕೂಡ ಈ ಬಾರಿ ಸರಿ ಮಾಡ್ಬಿಡ್ತೀವಿ, ಈ ಬಾರಿ ಸರಿ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಬಿ ಬಿ ಎಂ ಪಿ ಇಲ್ಲಿಯವರೆಗೂ ಕೂಡ ಸರಿಯಾಗಿ ಕರ್ತವ್ಯವನ್ನ ನಿಭಾಯಿಸಿಲ್ಲ. ಇನ್ನು ಗ್ರೇಟರ್ ಬೆಂಗಳೂರು ಈಗ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇವರು ಕರ್ತವ್ಯವನ್ನ ನಿಭಾಯಿಸ್ತಾರೆ ಅನ್ನೋದು ಪ್ರಶ್ನೆಯಾಗಿದೆ. ಕಾದ್ ನೋಡ್ಬೇಕು ಏನಾಗತ್ತೆ ಅಂತ ಹೇಳಿ. ನೋಡಿ, ರೈನ್ಬೋ ಲೇಔಟ್ನ ನಿವಾಸಿಗಳಿಗೆ ಇದೊಂದು ನರಕ ಆಗೋಗ್ಬಿಟ್ಟಿದೆ. ಭಾರೀ ಮಳೆಗೆ ತತ್ತರಿಸಿದ ಸಿಲಿಕಾನ್ ಸಿಟಿ, ಮಳೆಯ ಅವಾಂತರಕ್ಕೆ ನಲುಗಿ ಹೋಗಿದ್ದಾರೆ ವ್ಯಾಪಾರಿಗಳು. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದೆ ವ್ಯಾಪಾರಿಗಳ ಬದುಕು, ಮೂರಾ ಬಟ್ಟೆ ಆಗ್ತಾ ಇದೆ ಈ ಒಂದು ಮಳೆಯಿಂದಾಗಿ. ಕೆಆರ್ ಮಾರ್ಕೆಟ್ನಲ್ಲಿ ಹೂವಿನ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ದಾರೆ. ಮಳೆ ನೀರಿನಲ್ಲಿ ಈ ಹೂವುಗಳೇನಿದೆ ರಾಶಿ ರಾಶಿಯಾಗಿ ಕೊಚ್ಕೊಂಡು ಹೋಗ್ತಾ ಇದೆ. ಹೂವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ವ್ಯಾಪಾರಿಗಳು ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ಭಾರೀ ನಷ್ಟವಾಗಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ವ್ಯಾಪಾರಿಗಳು. ಒಂದು ಕಡೆ ಹೂವು ಹೂವಿನ ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ, ನಷ್ಟ ಆಗ್ತಾ ಇದೆ ಅಂತ ಹೇಳಿ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ರಾತ್ರಿ ಸುರಿದಂತಹ ಮಳೆಗೆ ಈ ಹೂವುಗಳೆಲ್ಲವೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ಈ ಹೂವಿನ ರಾಶಿ ರಾಶಿ ಬಿದ್ದಿದೆ ಅಂತ ಹೇಳಿ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೆಟ್ರೋ ರಿಪೋರ್ಟರ್ ಕೆ ಆರ್ ಮಾರ್ಕೆಟ್ನಿಂದ ವಾಕ್ ಥ್ರೂ ಮಾಡಿದ್ದಾರೆ ಚರಣ್, ನೋಡ್ತಾ ಹೋಗೋಣ.
ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಸಾಕು ನಾನಾ ರೀತಿಯಾದಂತಹ ಅವಾಂತರಗಳು ಸೃಷ್ಟಿಯಾಗುತ್ತವೆ. ಅದೇ ರೀತಿಯಾಗಿ ಸದ್ಯ ನಾನೀಗ ನಗರದ ಹೃದಯ ಭಾಗದಲ್ಲಿರುವಂತಹ ಕೆ ಆರ್ ಮಾರ್ಕೆಟ್ನಲ್ಲಿದ್ದೀನಿ. ಗಮನಿಸ್ತಾ ಇರಬಹುದು, ನಿನ್ನೆ ಸುರಿದಂತಹ ಧಾರಾಕಾರ ಮಳೆಗೆ ಸಂಪೂರ್ಣವಾಗಿ ವ್ಯಾಪಾರಿಗಳ ಹೂವು ಹಣ್ಣುಗಳೆಲ್ಲ ಜಲಾವೃತ ಆಗಿದೆ. ಅದರ ಜೊತೆಗೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಮಳೆ ಎಫೆಕ್ಟ್ನಿಂದಾಗಿ ಸಂಪೂರ್ಣವಾಗಿ ಈ ಹೂವುಗಳೇನಿರ್ತವೆ ವ್ಯಾಪಾರಕ್ಕಂತ ಹೇಳಿ ಮುಂಜಾನೆ ಹೊತ್ತೆ ತಂದು ವ್ಯಾಪಾರಕ್ಕೆ ಸಿದ್ಧತೆಯನ್ನ ನಡೆಸಿರ್ತಾರೆ. ಈ ಭಾಗದಲ್ಲಿ ಕೂತು ವ್ಯಾಪಾರವನ್ನ ನಡೆಸ್ತಾರೆ. ಆದ್ರೆ ಸಂಪೂರ್ಣವಾಗಿ ಮಳೆಯ ಒಂದು ರಭಸಕ್ಕೆ ಹೂವುಗಳೆಲ್ಲ ಕೊಚ್ಚಿ ಹೋಗಿರುವಂತದ್ದು. ಇದರಿಂದಾಗಿ ವ್ಯಾಪಾರಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಜೊತೆಗೆ ವ್ಯಾಪಾರ ಕೂಡ ಒಂದು ಕಡೆಯಲ್ಲಿ ಇಳಿಕೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮಳೆ ಇರೋದ್ರಿಂದಾಗಿ ವ್ಯಾಪಾರಿಗಳು ಒಂದು ಕಡೆಯಲ್ಲಿ ವ್ಯಾಪಾರಿಗಳು ಬರ್ತಾ ಇಲ್ಲ, ಮತ್ತೊಂದು ಕಡೆ ಗ್ರಾಹಕರು ಬರ್ತಾ ಇಲ್ಲ. ಇದರಿಂದಾಗಿ ವ್ಯಾಪಾರ ಕೂಡ ಕಡಿಮೆ ಆಗ್ತಾ ಇದೆ. ಗಮನಿಸ್ತಾ ಇರಬಹುದು, ಮತ್ತೊಂದು ಭಾಗದಲ್ಲಿ ರಸ್ತೆಯಲ್ಲಿ ಗುಂಡಿ ಕೂಡ ಬಿದ್ದಿರುವಂತದ್ದು. ಕೆ ಆರ್ ಮಾರ್ಕೆಟ್ ನ ಮುಖ್ಯ ರಸ್ತೆಯ ಬೃಹತಾಕಾರದ ಗುಂಡಿ ಬಿದ್ದಿದೆ. ಇದರಿಂದಾಗಿ ವಾಹನ ಸಂಚಾರ ಕೂಡ ಸಮಸ್ಯೆ ಆಗ್ತಾ ಇದೆ. ಪ್ರಮುಖವಾಗಿ ಹೂವು ವ್ಯಾಪಾರ ಈ ಒಂದು ಭಾಗದಲ್ಲಿ ಮಾಡ್ತಾ ಇರ್ತಾರೆ. ಮುಂಜಾನೆ ಬೆಳಗ್ಗೆ ಆರು ಗಂಟೆ ಗಿಂತನೂ ಮುಂಚೆನೆ ಬಂದು ಬೇರೆ ಬೇರೆ ಭಾಗಗಳಿಂದ ಹೂಗಳನ್ನ ತಂದು ವ್ಯಾಪಾರವನ್ನ ಶುರು ಮಾಡಿರ್ತಾರೆ. ಆದ್ರೆ ಇದೀಗ ವ್ಯಾಪಾರ ಕೂಡ ಕುಂಠಿತ ಆಗಿರುವಂತದ್ದು. ಅನೇಕ ರೀತಿಯಾದಂತಹ ಸಮಸ್ಯೆಗಳನ್ನ ಇಲ್ಲಿನ ವ್ಯಾಪಾರಿಗಳು ಎದುರಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಗಮನಿಸ್ತಾ ಇರಬಹುದು, ಬೆಳಗ್ಗೆಯಿಂದ ವ್ಯಾಪಾರ ಇಲ್ಲ ಅಂತ ಹೇಳಿ ವ್ಯಾಪಾರಿ ಕೂಡ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಮುಂಜಾನೆ ಬಂದಿರ್ತಾರೆ, ವ್ಯಾಪಾರ ಇರೋದಿಲ್ಲ. ಅದರ ಜೊತೆಗೆ ಗ್ರಾಹಕರು ಬರುವಂತಹ ಸಂಖ್ಯೆ ಕಡಿಮೆ ಇರುತ್ತೆ. ಅದರ ಜೊತೆಗೆ ತಾವು ಬಂಡವಾಳ ಹಾಕಿ ಹೂವುಗಳನ್ನ ತಂದಿರ್ತಾರೆ. ಅದು ಮಳೆಯಿಂದಾಗಿ ಕೊಚ್ಚಿ ಹೋದ್ರೆ ಪರಿಸ್ಥಿತಿ ಅವರದ್ದು ಏನಾಗಬೇಕು ಅಂತ ಹೇಳಿ ಕೂಡ ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು. ಇದರಿಂದಾಗಿ ಒಂದಿಷ್ಟು ಸಮಸ್ಯೆಯನ್ನ ಕೂಡ ಎದುರಿಸ್ತಾ ಇದ್ದಾರೆ. ಇನ್ನು ಆಟೋ ಚಾಲಕರುಗಳಿದ್ದಾರೆ, ಅವ್ರಿಗೂ ಕೂಡ ಇವತ್ತು ದಿನನಿತ್ಯ ಇಲ್ಲಿಂದ ಬೇರೆ ಕಡೆಗೆ ಬಾಡಿಗೆಗಳಿರ್ತವೆ. ಆ ಒಂದು ಬಾಡಿಗೆಗಳಿಗೆ ಕಾಯ್ತಾ ಇರ್ತಾರೆ. ವ್ಯಾಪಾರ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ವ್ಯಾಪಾರಿಗಳು, ಆಟೋ ಚಾಲಕರು ಕಾಯ್ತಾ ಇರ್ತಾರೆ. ಆದ್ರೆ ಪ್ರಮುಖವಾಗಿ ಇವತ್ತು ಮಳೆ ಬಂದ ಹಿನ್ನೆಲೆಯಲ್ಲಿ ಗ್ರಾಹಕರು ಕೂಡ ಮಾರುಕಟ್ಟೆಗೆ ಬರ್ತಾ ಇಲ್ಲ, ಜೊತೆಗೆ ವ್ಯಾಪಾರ ಕೂಡ ಕುಂಠಿತ ಆಗಿರುವಂತದ್ದು. ಒಟ್ಟಿನಲ್ಲಿ ನಿನ್ನೆ ಸುರಿದಂತಹ ಮಳೆ ಏನಿದೆ ಇದು ಸಂಪೂರ್ಣವಾಗಿ ಕೆ ಆರ್ ಮಾರ್ಕೆಟ್ ಅನ್ನ ಒಂದು ಕಡೆಯಲ್ಲಿ ಜಲಾವೃತಗೊಳಿಸಿ ವ್ಯಾಪಾರಿಗಳ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಕಳಪೆ ಕಾಮಗಾರಿ, ಅದೇ ರೀತಿಯಾಗಿ ರಸ್ತೆ ಗುಂಡಿಗಳು ಗ್ರಾಹಕರನ್ನ ಕೆ ಆರ್ ಮಾರ್ಕೆಟ್ಗೆ ಬರದಂತೆ ತಡೀತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ ಚರಣ್, Guarantee News, ಬೆಂಗಳೂರು.
ಮತ್ತೊಂದು ಕಡೆ ನೋಡಿ, ಮಂಡ್ಯದಲ್ಲೂ ಕೂಡ ಮಳೆಯ ಅವಾಂತರಗಳು ಮುಂದುವರಿತಾ ಇದೆ. ಮಳವಳ್ಳಿನ ತಾಲೂಕಿನಲ್ಲಿ ಇರುವಂತಹ ಆ ಒಂದು ಭಾಗದಲ್ಲಿ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಚಿಕ್ಕ ಮುಲುಗೂಡು ಗ್ರಾಮದಲ್ಲಿ ಜಮೀನಿಗೆ ನೀರು ನುಗ್ಗಿದೆ. ಮಳೆ ನೀರಿನಿಂದ ತುಂಬಿ ಹರಿತಾ ಇದ್ದಾವೆ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ. ಇದರಿಂದಾಗಿ ಭತ್ತ, ತೆಂಗು, ಕಬ್ಬು ಸೇರಿ ಹಲವು ಬೆಳೆಗಳು ಕೂಡ ನೀರು ಪಾಲಾಗಿದೆ. ಭಾರಿ ಮಳೆಗೆ ಕೆಎಚ್ಬಿ ಬಡಾವಣೆ ಜಲಾವೃತವಾಗಿದೆ. ಮಳೆ ಹಾನಿ ಪ್ರದೇಶಕ್ಕೆ ಸಚಿವ ಶಾಸಕರು ಭೇಟಿಯನ್ನ ಕೂಡ ಕೊಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಇದರ ಜೊತೆ ಜೊತೆಗೆ ಶಾಸಕ ಗಣಿಗ ಪಿ ರವಿಕುಮಾರ್ ಮತ್ತೆ ಡಿಸಿ, ಎಸ್ಪಿ, ಸಿಇಒ ಸಾಥನ್ನ ಕೂಡ ಕೊಟ್ಟಿದ್ದಾರೆ. ಸ್ಥಳೀಯರು ಅಧಿಕಾರಿಗಳಿಂದ ಮತ್ತೆ ಮಾಹಿತಿಯನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ ಸಚಿವರು. ಸಚಿವರ ಮುಂದೆ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ನಿವಾಸಿಗಳು. ಮಳೆ ಬಂದಂತಹ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸುತ್ತಮುತ್ತಲಿನ ನಾಲೆಗಳಿಗೆ ತಡೆಗೋಡೆ ಇಲ್ಲ, ದಯವಿಟ್ಟು ತಡೆಗೋಡೆಯನ್ನ ನಿರ್ಮಾಣ ಮಾಡಿಕೊಡಿ ಅಂತ ಹೇಳಿ ಸ್ಥಳೀಯರು ಮನವಿ ಮಾಡಿದ್ದಾರೆ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company six three double six triple one triple nine.
ಮೂರು ವರ್ಷದಿಂದ ನನ್ನ ಹೆಂಡತಿ.